ಜವನಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಹಣದ ದುರುಪಯೋಗ ಆಗಿದ್ದಾಗಿ ಆರೋಪಿಸಿ ಗ್ರಾಮ ಪಂಚಾಯಿತಿ ಮುಂಭಾಗ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಪ್ರತಿಭಟನೆ ನಡೆಸಿದ್ದು, ಜವನಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಕೋಟಿಗೂ ಹೆಚ್ಚು ಹಣದ ದುರುಪಯೋಗ ಆಗಿದ್ದು ತನಿಖೆಗೆ ಆಗ್ರಹಿಸಿ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿಯಲ್ಲಿ ಸುಮಾರು ಎರಡು ವರ್ಷಗಳ ಅವಧಿಯಲ್ಲಿ ಸದಸ್ಯರುಗಳನ್ನು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿಡಿಒ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ತಮಗೆ ಇಷ್ಟ ಬಂದ ರೀತಿ ಆಡಳಿತ ನಡೆಸುತ್ತಿದ್ದಾರೆ. ಸಾಮಾನ್ಯ ಸಭೆ ನಡೆಸಲು ಕೋರಂ ಅಗತ್ಯವಿದ್ದರೂ ಕೂಡ ಇದನ್ನು ನಿಯಮಗಳು ಪಾಲಿಸದೆ ಸಾಮಾನ್ಯ ಸಭೆಯನ್ನು ನಡೆಸಿದ್ದಾರೆ. ಇನ್ನು ಸಾರ್ವಜನಿಕರಿಗೆ ಕನಿಷ್ಠ ಮೂಲಭೂತ ಸೌಕರ್ಯ ನೀಡಲು ಆಗುತ್ತಿಲ್ಲ. ಈ ಸ್ವತ್ತು ಮಾಡಿಕೊಡಲು ವಿಳಂಬ, ಹೊಸ ಬಡಾವಣೆ ಅನುಮೋದನೆ ನೀಡಿದ್ದು ಭಾರೀ ಭ್ರಷ್ಟಾಚಾರವಾಗಿದೆ. ಇನ್ನು ಈ ವಿಷಯವಾಗಿ ಹಲವಾರು ಬಾರಿ ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೇವೆ. ಇನ್ನು ಪಿಡಿಒ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಸದಸ್ಯರು ಆರೋಪಿಸಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಹಾಗೂ ಸದಸ್ಯರುಗಳು ಮತ್ತು ಗ್ರಾಮ ಪಂಚಾಯತಿ ಮುಂಭಾಗ ಸಾಮಾನ್ಯ ಸಭೆಯನ್ನು ಬಹಿಷ್ಕರಿಸಿ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಸೂಕ್ತ ತನಿಖೆಗೆ ಆಗ್ರಹ ಕೂಡ ಮಾಡಿದ್ದಾರೆ. ಇನ್ನು ಈ ಒಂದು ಪ್ರತಿಭಟನೆಯಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆ ಸುಮಯ್ಯ ಬಾನು ಹಾಗೂ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಹಾಜರಿದ್ದರು.
ಇವತ್ತು ಸರಿಪಡಿಸೋವರೆಗೂ ಹತ್ತು ಜನ ಮೆಂಬರ್ ಆಗಿರೋದು, ಹತ್ತು ಜನ ಸದಸ್ಯರು ಎಲ್ಲ ಸಾಮಾನ್ಯ ಸಭೆ ಇವತ್ತು ಮತ್ತೆ ಸಾಮಾನ್ಯ ಸಭೆನ ಹತ್ತೇ ಜನ ಇಟ್ಕೊಂಡು ಅವ್ರು ಮುಂದುವರ್ಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು ಹತ್ತು ಜನ ಸದಸ್ಯರು ಇನ್ನು ಮೇಲಧಿಕಾರಿಗಳು ಇಲ್ಲಿಗೆ ಬಂದು ನಮಗೆ ಸೂಕ್ತ ಪರಿಹಾರ ಮತ್ತು ಪಂಚಾಯತಿಗಾಗಿರೋಂಥ ಕೋಟಿಗಟ್ಟಲೆ ನಷ್ಟನ ತುಂಬಿಕೊಡೋವರೆಗೂ ನಾವು ಯಾವುದೇ ಕಾರಣಕ್ಕೂ ಈ ಧರಣಿಯಿಂದ ಹಿಂದೆ ಸರಿಯಲ್ಲ ಅಂತ ಹೇಳ್ತೀವಿ.
ನಮಸ್ತೆ, ಗ್ರಾಮ ಪಂಚಾಯತಿ ಮೆಂಬರ್ ಆದ ಭರತ್ ಮಾತಾಡ್ತಾ ಇರೋದು ನಾನು. ಈ ಒಂದು ಗ್ರಾಮ ಪಂಚಾಯತಿನಲ್ಲಿ ಇಲ್ಲಿ ಕಳೆದ ಮೂರು ವರ್ಷ ಎಂಟು ತಿಂಗಳ ಒಂದು ಅಧಿಕಾರದ ಅವಧಿಯಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಯಾವುದೇ ಸೂಕ್ತವಾದಂತಹ ದಾಖಲಾತಿಗಳನ್ನು ಗ್ರಾಮ ಪಂಚಾಯತಿ ಸದಸ್ಯರುಗಳಿಗೆ ಕೂಡ ಒಂದನ್ನು ಒಂದು ರೆಸಲ್ಯೂಷನ್ ಕಾಪಿ ಆಗಿರ್ಬೋದು, ಒಂದು ಈ ಸೊತ್ತಾಗಿರ್ಬೋದು, ಪ್ರತಿ ಒಂದನ್ನು ಕೂಡ ಫೇಕ್ ಮಾಡಿ ಇದನ್ನು ಮಾಡ್ತಾ ಇದ್ದಾರೆ ಇಲ್ಲಿ.
ಬೇರೆ ಬೇರೆ ಏನು.
ಮತ್ತು ಇಲ್ಲಿವರೆಗೂ ಕೂಡ ಪಾರ್ಶೀಟನ್ನು ನಾವು ಹಲವಾರು ಬಾರಿ ಕೇಳಿದ್ದೀವಿ. ಆದರೂ ಕೂಡ ಒಬ್ಬರೇ ಒಬ್ಬ ಅಧಿಕಾರಿ ಆಗಿರ್ಬೋದು, ಇ ಒ ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು, ಸಿ ಎಸ್ ಆಗಿರ್ಬೋದು, ಡಿ ಎಸ್ ಆಗಿರ್ಬೋದು, ಪ್ರತಿಯೊಬ್ಬ ಅಧಿಕಾರಿ ಕೂಡ ನಮಗೆ ಒಂದು ಹಾಳೆಯನ್ನು ಕೂಡ ಕೊಟ್ಟಿಲ್ಲ. ಈ ರೀತಿಯಾಗಿ ಕೊಟ್ಟಿಲ್ದಲೇ ಇರೋದ್ರಿಂದ ಮತ್ತು ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ಕೂಡ ಇವರು ಕುಂದುಕೊರತೆಗಳನ್ನು ಮಾಡ್ತಾ ಇದ್ದಾರೆ. ಆ ವಿಚಾರದಿಂದಾಗಿ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ನಾವು ಪಂಚಾಯತಿ ಮುಂದೆ ಇವತ್ತು ಧರಣಿಯನ್ನು, ಸಾಮಾನ್ಯ ಸಭೆಯನ್ನು ಧಿಕ್ಕರಿಸಿ ಒಂದು ಧರಣಿ ಸತ್ಯಾಗ್ರಹನ ನಾವು ಮಾಡ್ತಾ ಇದ್ದೀವಿ.
ನಾನು ಒಬ್ಬ ಗ್ರಾಮ ಪಂಚಾಯತಿ ಮೆಂಬರಾಗಿ ಕಾಟ್ನಾಯಕನಹಳ್ಳಿ ಗ್ರಾಮದ ಜನರು ಸಾರ್ವಜನಿಕರು ಕುಂದುಕೊರತೆ ಕೇಳಿದರೆ ಅಧ್ಯಕ್ಷರು ಆ ಮೂರು ಜನ ಮೆಂಬರನ್ನು ಹೊಡೀರಿ ಅಂತ ಹೇಳ್ತಾರ್ರಿ. ನಾನೊಬ್ಬ ಜ ಸಾಮಾನ್ಯ ಜನಪ್ರತಿನಿಧಿ ಆಗಿರ್ತಕ್ಕಂಥ ಒಬ್ಬ ಮೆಂಬರ್ಗಳಿಗೆ ಮೂರು ಜನ ಮೆಂಬರ್ಗಳಿಗೆ ಹೊಡೀರಿ ಅಂತ ಹೇಳ್ತಾರೆ, ಇದು ಸರಿನಾ? ಆಮೇಲೆ ಇದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್ನ ನಾನೇ ಫೋಟೋ ಕೊಡಿಸ್ತೀನಿ, ಅವ್ನಿಗೆ ಇಟ್ಕೊಂಡು ಕುತ್ಕೊಂಬ ಕೇಳ್ರಿ, ಅವನು ಹೋರಾಟ ಮಾಡೋದು, ಯಾಕಂದ್ರೆ ನನಗೆ ಶಕ್ತಿ ಇಲ್ವಾ? ಬಾಬಾ ಸಾಹೇಬ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾನೆ ಅಧ್ಯಕ್ಷ. ಎಷ್ಟು ನಾಚಿಕೆಡ್ತನ ಇರ್ಬೋದು ಈ ಅಧ್ಯಕ್ಷನಿಗೆ, ಎಷ್ಟು ದೌರ್ಜನ್ಯ ದಬ್ಬಾಳಿಕೆ ಇರ್ಬೋದು. ನಿಜವಾಗಲೂ ಇಂಥದ್ದನ್ನು ಖಂಡನೆ ಮಾಡ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ. ಬಾಬಾ ಸಾಹೇಬ್ರ ಬಗ್ಗೆ ನಾನು ಒಬ್ಬ ದಲಿತ ಮುಖಂಡಿಗೆ ಫೋಟೋ ಇಟ್ಕೊಂಡು ಪೂಜೆ ಮಾಡ್ರಿ ಅಂತ ಹೇಳ್ತಾನಲ್ಲ, ಇದು ಒಬ್ಬ ನಡ್ಕೊಳ್ತಕ್ಕಂಥ ರೀತಿನ ಅಧ್ಯಕ್ಷನಿಗೆ. ಒಬ್ಬ ಪಿ ಡಿ ಒ ಕೇಳಿದರೆ ನಿಮ್ಮ ಮೇಲ್ಮೇಲೆ ಇಲಾಖೆಗೆ ಅರ್ಜಿ ಕೊಟ್ಟು ಬರ್ತೀರಲ್ಲಪ್ಪ, ನಿಮ್ದೊಂದು ಕವನನೇ ಬರಿಬೋದು, ನೂರಾರು ಅರ್ಜಿ ಸಾವಿರಾರು ಅರ್ಜಿ ಕೊಟ್ಟು ಬರ್ತಾ ಇದ್ರಲ್ಲ, ಒಂದು ಕವನನೇ ಬರಿಬೋದು, ಒಂದು ಪಿಕ್ಚರ್ ಸ್ಟೋರಿನೇ ಮಾಡ್ಬೋದು ಅಂತ ಒಬ್ಬ ಪಿ ಡಿ ಒ ದುರಾಡಳಿತ ಬಗ್ಗೆ ಮಾಡಿಕೊಂಡು ಇಂಥ ನಾಚಿಕೆಡ್ತನ ಮಾತಾಡ್ತಾ ಇದ್ದಾರಲ್ಲ, ಇವರಿಗೆ ತಕ್ಕ ಪಾಠ ಕಲಿಸ್ತೀವಿ. ಇವತ್ತು ಸಾಮಾನ್ಯ ಸಭೆ ಅದಕ್ಕೆ ಮೀಟಿಂಗ್ ಕರೆದಿದ್ದಾರೆ, ಧಿಕ್ಕರಿಸಿ ನಾವು ಹತ್ತು ಜನ ಸದಸ್ಯರು ಇಲ್ಲಿ ಪ್ರತಿಭಟನೆ ಕುಂತಿದ್ದೀವಿ. ಪಂಚಾಯತಿ ಮುಂದ್ಗಡೆನೆ ಹತ್ತು ಜನ ಸದಸ್ಯರು ಇಲ್ಲೇ ಆಸೀನರಾಗಿ ಕುಂತಿದ್ದೀವಿ. ನಾಲ್ಕು ಸಾಮಾನ್ಯ ಸಭೆ ಮಾಡಿದರೆ ಕೋರಮ್ ಇಲ್ದಲೇ ಸಾಮಾನ್ಯ ಸಭೆ ಮಾಡಿಕೊಂಡು ಇವ್ರಿಗೆ ಹೇಗೆ ಬೇಕೋ ಆಡಳಿತ ಮಾಡಿಕೊಂಡು ಹತ್ತು ಜನನ ಇಟ್ಕೊಂಡು ಲೇಔಟ್ ಇರ್ಬೋದು, ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ಎಲ್ಲನ ಕಾನೂನನ್ನು ಮೀರಿ ಮಾಡ್ತಾರೆ. ಸಾಮಾನ್ಯವಾಗಿ ಹನ್ನೊಂದು ಜನ ಕೋರಮ್ ಇಟ್ಕೊಂಡು ಮಾಡಬೇಕು, ಅಥವಾ ಹತ್ತು ಜನ ಇಟ್ಕೊಂಡು ಕೋರಮ್ ಮಾಡ್ತಾ ಎಲ್ಲ ಮೀಟಿಂಗ್ಗಳಿಗೆ ರೆಜುಲೇಷನ್ ಪಾಸ್ ಮಾಡ್ತಾ ಇದ್ದಾರೆ. ಎಷ್ಟು ಕಾನೂನನ್ನು ಎದುರ್ದಲ್ಲೇ ಇವ್ರು ಎಷ್ಟು ಧಿಕ್ಕರಿಸಿ ಮಾಡ್ತಾ ಇದ್ದಾರೆ. ಇವ್ರಿಗೆ ಯಾವುದೋ ಒಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ಇವ್ರಿಗೆ?